ಸೂರ್ಯಗ್ರಹಣದ ದಿನ ರಾಶಿಗನುಗುಣವಾಗಿ ದಾನ ಮಾಡಿದರೆ ಶುಭ. ಮಹಾಲಯ ಅಮಾವಾಸ್ಯೆ ದಿನವೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ಸೂರ್ಯಗ್ರಹಣ ಸಂಭವಿಸಲಿದೆ. ಈ ವರ್ಷ ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಒಂದೇ ದಿನ ಬಂದಿದೆ. ಈ ದಿನ ರಾಶಿಗನುಗುಣವಾಗಿ ದಾನ ಮಾಡುವುದರಿಂದ ಜೀವನದಲ್ಲಿ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಸೂರ್ಯಗ್ರಹಣದ ದಿನ ರಾಶಿಗನುಗುಣವಾಗಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು, ಇದರ ಲಾಭವೇನು? ಸೂರ್ಯಗ್ರಹಣದಂದು ದಾನಕ್ಕೆ ತುಂಬ ಮಹತ್ವವಿದೆ. ಈ ದಿನ ನಿಮ್ಮ ರಾಶಿಗೆ ತಕ್ಕಂತೆ ಏನನ್ನು ದಾನ ಮಾಡುವುದು ಶುಭ ಎಂದು ತಿಳಿಯೋಣ. ಮಿಥುನ ರಾಶಿ. ಸರ್ವಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆಯು ನಾವು ನಮ್ಮ ಪಿತೃಗಳಿಗೆ ಗೌರವ ಸಲ್ಲಿಸಲು ಮುಖ್ಯವಾದ ದಿನವಾಗಿದೆ. ಮಹಾಲಯ ಅಮಾವಾಸ್ಯೆಯೊಂದಿಗೆ ಸೂರ್ಯಗ್ರಹಣ ಸಂಭವಿಸುವುದು ಕೂಡ ಅದ್ಭುತ ಸಂಯೋಗವಾಗಿದೆ. ಈ ಸಂಯೋಗವು ಧಾರ್ಮಿಕ ದೃಷ್ಟಿಕೋನದಿಂದ ತುಂಬಾ ಪ್ರಯೋಜನಕಾರಿಯಾಗಿದೆ. ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ಸಂಯೋಗದ ದಿನ ನಿಮ್ಮ ರಾಶಿಗೆ ಅನುಗುಣವಾಗಿ ರಾ ದಾನ ಮಾಡಿದರೆ ಸಾಕಷ್ಟು ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಈ ಶುಭ ಸಂಯೋಗದಲ್ಲಿ ದಾನ ಮಾಡುವುದರಿಂದ ಪಿತೃದೋಷ ನಿವಾರಣೆಯಾಗಿ ಪಿತೃಗಳ ಆತ್ಮಕ್ಕೆ ಶಾಂತಿ ದೊರೆಯುವುದು. ಸೂರ್ಯಗ್ರಹಣದಲ್ಲಿ ಮಾಡಿದ ದಾನವು ಸೂರ್ಯನ ಅನುಗ್ರಹವನ್ನು ತರುತ್ತದೆ ಹಾಗೂ ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನವು ಬಲಪಡಿಸುತ್ತದೆ. ಇದು ಸಮಾಜದಲ್ಲಿ ನಿಮ್ಮ ಗೌರವವನ್ನು ಹೆಚ್ಚಿಸುವುದಲ್ಲದೆ ಪ್ರಗತಿಯ ಹಾದಿಯಲ್ಲಿ ವೇಗವಾಗಿ ಮುನ್ನಡೆಯಲು ಸಹಾಯ ಮಾಡುತ್ತದೆ. ಸೂರ್ಯಗ್ರಹಣದಂದು ರಾಶಿಗನುಗುಣವಾಗಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು? ರಾಶಿಗಳು ದಾನ ಮಾಡಲೇಬೇಕಾದ ವಸ್ತುಗಳು. ಮೇಷರಾಶಿ. ಮೇಷರಾಶಿಯ ಜನರು ಮೇಷರಾಶಿಯವರು ಸೂರ್ಯಗ್ರಹಣದಲ್ಲಿ ಗೋಧಿಯನ್ನು ದಾನ ಮಾಡಿದರೆ ಶುಭ. ಗೋಧಿ, ಕೆಂಪು ಚಂದನ. ವೃಷಭ ರಾಶಿ. ಈ ರಾಶಿಯ ಜನರು ಸೂರ್ಯಗ್ರಹಣದಲ್ಲಿ ಅಕ್ಕಿ, ಸಕ್ಕರೆ ಸೇರಿದಂತೆ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿದರೆ ಒಳ್ಳೆಯ ಫಲ ದೊರೆಯುತ್ತದೆ. ಅಕ್ಕಿ, ಬಿಳಿ ಬಟ್ಟೆ ಇತ್ಯಾದಿ ದಾನ ಮಾಡಬಹುದು. ಮಿಥುನ ರಾಶಿ. ಈ ರಾಶಿಯವರು ಹಸಿರು ಬಣ್ಣದ ಆಹಾರ ಪದಾರ್ಥಗಳನ್ನು ದಾನ ಮಾಡುವುದು ಒಳ್ಳೆಯದು. ಮೊಸರು, ಹಸಿರು ತರಕಾರಿಗಳನ್ನು ದಾನ ಮಾಡಿ. ಕರ್ಕರಾಶಿ. ಈ ರಾಶಿಯ ಜನರು ಹಾಲು, ಮೊಸರನ್ನು ದಾನ ಮಾಡುವುದರಿಂದ ಶುಭ ಫಲ ಪಡೆಯಬಹುದು. ಬೆಳ್ಳಿ, ಹಾಲು ಇತ್ಯಾದಿಗಳನ್ನು ದಾನ ಮಾಡಿ. ಸಿಂಹರಾಶಿ. ಸಿಂಹರಾಶಿಯ ಜನರು ಗೋಧಿ, ಚೆಂಡು ಹೂಗಳನ್ನು ದಾನ ಮಾಡಿದರೆ ಶುಭ ಫಲ ದೊರೆಯುವುದು. ಕನ್ಯಾ ರಾಶಿ. ಹಸಿರು ತರಕಾರಿಗಳು, ಜೇನುತುಪ್ಪ ಇವುಗಳನ್ನು ದಾನ ಮಾಡಿದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ತುಲಾ ರಾಶಿ. ಈ ರಾಶಿಯ ಜನರು ಸಕ್ಕರೆಯನ್ನು ದಾನ ಮಾಡುವುದರಿಂದ ಶುಭ ಫಲ ನಿರೀಕ್ಷಿಸಬಹುದು. ಗುಲಾಬಿ ಹೂವು, ಸಕ್ಕರೆ ಇತ್ಯಾದಿಗಳನ್ನು ದಾನ ಮಾಡಿ. ವೃಶ್ಚಿಕ ರಾಶಿ. ಸೂರ್ಯಗ್ರಹಣದಲ್ಲಿ ಈ ರಾಶಿಯ ಜನ ಬಿಳಿ ಎಳ್ಳನ್ನು ದಾನ ಮಾಡಿದರೆ ಧನಾತ್ಮಕ ಫಲ ಪಡೆಯಬಹುದು. ಎಳ್ಳು, ಉಪ್ಪು ಇತ್ಯಾದಿಗಳನ್ನು ದಾನ ಮಾಡಿ.
ಧನುರಾಶಿ. ಪಿತೃಪಕ್ಷದ ಸೂರ್ಯಗ್ರಹಣದಲ್ಲಿ ಈ ರಾಶಿಯವರು ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಒಳ್ಳೆಯದು. ಹಳದಿ ಬಟ್ಟೆ, ಹಳದಿ ಶ್ರೀಗಂಧ ಇತ್ಯಾದಿಗಳನ್ನು ದಾನ ಮಾಡಿ. ಮಕರ ರಾಶಿ. ಸರ್ವಪಿತೃ ಅಮಾವಾಸ್ಯೆ ಎಂದು ಸಂಭವಿಸಲಿರುವ ಸೂರ್ಯಗ್ರಹಣದಲ್ಲಿ ಈ ರಾಶಿಯವರು ಕಪ್ಪು ಬಣ್ಣದ ಧಾನ್ಯಗಳನ್ನು ದಾನ ಮಾಡಿದರೆ ಶುಭ ಫಲ. ಕಪ್ಪು ಎಳ್ಳು, ಕಾಳು ಇತ್ಯಾದಿಗಳನ್ನು ದಾನ ಮಾಡಿ. ಕುಂಭರಾಶಿ. ಮಹಾಲಯ ಅಮಾವಾಸ್ಯೆಯ ಸೂರ್ಯಗ್ರಹಣದಲ್ಲಿ ಈ ರಾಶಿಯ ಜನ ನೀಲಿ ಬಣ್ಣದ ಪದಾರ್ಥಗಳನ್ನು ದಾನ ಮಾಡುವುದರಿಂದ ಶುಭವಾಗಲಿದೆ. ನೀಲಿ ಬಟ್ಟೆ, ನೀಲಿ ಹೂಗಳನ್ನು ಇತ್ಯಾದಿಗಳನ್ನು ದಾನ ಮಾಡಿ. ಮೀನರಾಶಿ. ವರ್ಷದ ಕೊನೆಯ ಸೂರ್ಯಗ್ರಹಣದಲ್ಲಿ ಈ ರಾಶಿಯ ಜನರು ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿದರೆ ಫಲಪ್ರದವಾಗಿರಲಿದೆ. ನೀರು, ಬಿಳಿ ಅಕ್ಕಿ ಇತ್ಯಾದಿಗಳನ್ನು ದಾನ ಮಾಡಿ. ದಾನ ಮಾಡುವ ವಿಧಾನ: ಮಹಾಲಯ ಅಮಾವಾಸ್ಯೆ ದಿನದಂದು ಅಥವಾ ಸರ್ವಪಿತೃ ಅಮಾವಾಸ್ಯೆ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಹೊಸ ಅಥವಾ ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ಶಾಸ್ತ್ರಗಳ ಪ್ರಕಾರ ಈ ದಿನ ದಾನವನ್ನು ಸೂರ್ಯೋದಯಕ್ಕೂ ಮುಂಚಿತವಾಗಿ ಮಾಡಬೇಕು. ದಾನ ಮಾಡುವಾಗ ಮನಸ್ಸಿನಲ್ಲಿ ಪರಿಶುದ್ಧ ಭಾವವಿರಬೇಕು ಮತ್ತು ಈ ದಾನವನ್ನು ನೀವು ಬ್ರಾಹ್ಮಣರಿಗೆ ಮಾತ್ರ ಮಾಡಬೇಕು. ಒಂದು ವೇಳೆ ನಿಮಗೆ ಬ್ರಾಹ್ಮಣರು ಸಿಗದೇ ಇದ್ದರೆ ಆ ಸಮಯದಲ್ಲಿ ಯಾವುದೇ ಬಡ ವ್ಯಕ್ತಿಗೆ ದಾನ ಮಾಡಬಹುದು. ಈ ದಾನವನ್ನು ನೀವು ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನೀಡಬಾರದು. ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಮತ್ತು ಆ ಸಮಯದಲ್ಲಿ ಕೆಲವು ವಿಶೇಷ ಮಂತ್ರಗಳನ್ನು ಪಠಿಸುವುದನ್ನು ಸಹ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಮಹಾಲಯ ಅಮಾವಾಸ್ಯೆ ದಿನದಂದೇ ಸೂರ್ಯಗ್ರಹಣ ಸಂಭವಿಸುವುದು ಅತ್ಯಂತ ಅಪರೂಪದ ಸಂಯೋಗವಾಗಿದೆ. ಈ ಸಂಯೋಗದಲ್ಲಿ ದಾನ ಮಾಡುವುದರಿಂದ ಪಿತೃದೋಷ ದೂರವಾಗುವುದು ಮತ್ತು ಅನೇಕ ಶುಭ ಫಲಗಳು ದೊರೆಯುವುದು. ನಿಮ್ಮ ರಾಶಿಚಕ್ರ ಚಿಹ್ನೆಯ ಪ್ರಕಾರ ಯಾವ ವಸ್ತುಗಳನ್ನು ದಾನ ಮಾಡಬೇಕೆಂದು ತಿಳಿದ ನಂತರ ದಾನ ಮಾಡುವುದರಿಂದ ದುಪ್ಪಟ್ಟು ಪ್ರಯೋಜನಗಳನ್ನು ಪಡೆಯುತ್ತೀರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.